ಯವ್ವ ಬಂದ, ಉಂಡಿ ತಂದ. ಬರ್ಲಿ ಬರ್ಲಿ, ಅವ್ರ ಹೆಣಕ್ಕ ಅವರ ಚಟ್ಟ ಕಟ್ಕೊಳದಂದ್ರ ಇದ.
ಯಮ್ಮ, ಉಂಡಿ ತಂದಿಬ್ಬೆ.
ಚಲೋ ಆತ್ ಬಿಡಪ್ಪ ನನ್ನ ಮೊಮ್ಮಗನ, ಚಲೋ ಆತು. ಕೊಡಿಲ್ಲ ಅತ್ತೆಯರ ಕೈ ಕೊಡು, ತೆಗೆದಿಟ್ಟಿರ್ತಾರ, ಆಮೇಲೆ ಇಸ್ಕೊಂಡು ತಿನ್ನಕಂತೆ ಅಂತ.
ಯಮ್ಮ, ಈಗ ಒಂದು ಉಂಡಿ ಕೊಡಬೆ ನಂಗ.
ಅಯ್ಯ ನನ್ನ ಮೊಮ್ಮಗನ, ಈಗ ತಿಂತೀಯ? ಅಲ್ಲಪ್ಪ, ಈಗ ನೀ ತಿನ್ನಕ್ಕೆ ಹೋದ್ರ ನಿನ್ನ ಆಟ ಅರ್ಧ ಆಗುದಿಲ್ಲ. ಅತ್ತಿ ಕೈ ಕೊಡು, ಅತ್ತಿ ಒಳಗೆ ಚಂದಾಗ ತೆಗೆದಿಟ್ಟಿರ್ತಾಳ, ಮಣ್ಣು ಧೂಳ ಏನೂ ಆಗೋದಿಲ್ಲ. ಈಗ ಮನೆಗೆ ಹೋಗಿರ್ತಿಲ್ಲ, ಅವಾಗ ಒಂದು ಉಂಡೆ ಇಸ್ಕೊಂಡು ಹೋಗಂತೆ ಅಂತ. ಆತ ಅಪ್ಪ, ನಾಳೆ ಬಂದು ಇನ್ನೊಂದು ಉಂಡೆ ತಿನ್ನಕಂತೆ ಅಂತ. ನನ್ನ ಮೊಮ್ಮಗ ಶಾಣೆ ಅಲ್ಲ, ಹೋಗ್ಯಪ್ಪ ಕೊಡು, ಅತ್ತಿ ಕೈ ಕೊಡು. ನೀ ಆಟ ಆಡಿ ಸಂಜೆ ಸಂಜೆ ಮುಂದೆ ಮನೆಗೆ ಹೋಗಿರ್ತಿಯಲ್ಲ, ಅವಾಗ ಇಸ್ಕೊಂಡು ಹೋಗಂತೆ ಅಂತ ಅಪ್ಪ.
ಹೌದನು? ಆತಾಳ, ಎತ್ತಿ ತಗೋಬೆ.
ಹೋಗಿ ನೀನು ಆಟ ಆಡ್ಕೋ.
ಯಮ್ಮ, ಮೋಸ ಮಾಡುದಿಲ್ಲ ಹೌದಿಲ್ಲ? ಸಂಜೆ ಗಡ್ಸಕ್ ನಂಗೆ ಕೊಡ್ತಿ ಹೌದಿಲ್ಲ ಮನೆಗೆ ಹೋಗೋ ಮುಂದಾಗ?
ಅಯ್ಯೋ ನನ್ನ ಮೊಮ್ಮಗನ, ನಿನಗ ಕೊಡ್ತೀನ ಬಂಗಾರ, ಹೋಗ್ಯಪ್ಪ ಹೋಗು. ವಿಮಲಿ, ನಿರ್ಮಲಿ, ಹೋರಿಬ್ರು ಒಳಗೆ ಹೋಗಿ ಕೆಲಸ ಮುಗಿಸ್ಕೊಂಡು ತೊಗೊಂಬಂದು ಹೆಂಗಿತ್ತ ಹಂಗಿಡ್ರಿ. ಮೂದೇವಿ. ಸ್ವಲ್ಪ ಸಮಯದ ನಂತರ.
ಯಮ್ಮ, ಯಮ್ಮ, ಕೊಡ್ತಾಳ ಇಲ್ಲ ಉಂಡಿನ? ಯಮ್ಮ ಬೇ.
ಬಂದೆಯಪ್ಪ ಮೊಮ್ಮಗ, ತಗೋ. ಯಾವ ಬೇಕು ಉಂಡಿಂಗ? ಯಾವ್ದು ಬೇಕಾ ಉಂಡಿ ತಗೊಂಡೋಗು, ಎರಡು ತಂದಿ ನೋಡು.
ಯಮ್ಮ, ನೀನ ಯಾವ್ದಾರ ಒಂದು ಕೊಟ್ಬಿಡ್ಬೆ.
ತೋ ಹಿಡಿ ಬಲಗೈ ಅಂತೋ.
ಯಮ್ಮ, ನಾ ಹೋಗ್ಬರ್ತೀನಿ.
ನಿಮ್ಮ ಮನ್ಯಾಗ ಹೇಳ ಅಮ್ಮ ಉಂಡಿ ಕೊಟ್ಟಾಳ ಅಂಥೇಳಿ, ಆದ್ರ ಯಾರಿಗೂ ಕೊಡಬೇಡ ಏನು?
ಯಮ್ಮ ಬೇ, ಅದು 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 ಒಂದು ಉಂಡಿ ಕೊಡ್ತೀಯಾ ಬೇ? ನಂಗೆ ಎರಡು ತಿನ್ನಂಗಾಗಿದ್ ಬೇ, ಭಾಳ ಆಸೆ ಆಗಿದ್ ಬೇ. ಯಮ್ಮ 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 ಕೊಡಾ.
ಹೌದನ? ತೋ ಮತ್ತು ಇದನ್ನೂ ಒಂದು ತೊಗೊಂಡೋಗು.
ಯಮ್ಮ, ಆಗಲೇ ನಾ ತೊಗೊಂಬಂದು ಅತ್ತಿಯರ ಕೈ ಕೊಟ್ಟಿದ್ನಲ್ಲ, ಅವಾಗ ಉಂಡಿ ಒಂದ ಸಮ ಇದ್ವು. ಈಗ ನೋಡ್ಬೆ, ಒಂದು ಆಡ್ದು ಒಂದು ಸಣ್ಣದಾಗಿಲ್ಲ ಯಮ್ಮ ಉಂಡಿ. ಯಮ್ಮ.
ಏನ ಒಂದು ವಾರದ ಒಂದು ಸಣ್ಣಗೈತ? ಅಯ್ಯ, ನಿನ್ನ ಯೋಗ್ಯತೆ ಒಂದಿಟ್ಟು ನನ್ನ ಎಕಡ ಸಿಗಿಸ್ಲಿ. ಅಲ್ಲಲ್ಲ, ಚಂದಾಗ ಕರೆದು ನನ್ನ ಮೊಮ್ಮಗಂತಂದು ಪ್ರೀತಿ ಮಾಡಿ ಮುದ್ದು ಮಾಡಿ ತಗೋಯಪ್ಪ ತಗೊಂಡೋಗಿ ಉಂಡಿ ಅಂತ ಕೊಟ್ರ ನಿಂದು ಏನೋ ಹೆಸರಿಡಕತ್ತಿಲ್ಲ ಊರ್ ಬದ್ಮಾಸ. ತಾಯಿಲಿ ಎರಡು ಉಂಡಿ ತಾವನ್ನ ಹೋಗಿ ಸುಮ್ಮನೆ.
ಇಲ್ಲ ಅಳವ್ವ, ಇಲ್ಲ, ಆತೋ, ನಾ ಹೊಕ್ಕಿ ನೋಡಿ ಮನೆಗೆ.
ಹೋಗು ಅತ್ತಾಗ ಹಾಳಾಗಿ ಹೋಗು, ಹೊಕ್ಕಿನಂತ ಹೇಳಿ ಅಲ್ಲ ಹೋಗು ದರಿದ್ರ ಊರ್ ದರಿದ್ರ. ಹೋದ್ ನಾವ್ಯಾವ ತಗೊಂಡೋದ್ ನಾ ಉಂಡಿ. ಯವ್ವ, ಅದು ಇನ್ನೊಂದೈತಲ್ ಕೊಡುವೆ, ಮೂರು ಮಂದಿ ಅದನ್ನ ಹಂಚ್ಕೊಂಡ್ ತಿನ್ನನ್ರಿ. ಯವ್ವ ಕೊಡ ಉಂಡಿನ ಲಗುನ. ಅಯ್ಯ, ಯಾವ ಉಂಡಿ? ಎರಡು ಉಂಡಿನೂ ತೊಗೊಂಡೋದವ, ಯಾವುದೋ ಉಂಡಿನೂ ಇಲ್ಲ ಪಿಂಡಿನೂ ಇಲ್ಲ. ನಡ್ರಿ, ವಾರಿ ಬಕ್ಷಿ ಮಾಡಿ ನಡ್ರಿ.
ಅಯ್ಯ, ನೀನ ಅಂದಿದ್ದಲ್ವೇ ಒಂದುಂಡಿ ನಾವು ತಿನ್ನಂಗಂತ? ಒಂದುಂಡಿ ಕೊಟ್ಟು ಕಳ್ಸೋಣ ಅಂತಂದು ಒಂದುಂಡಿಗಟ ಹಾಕಿದ್ವಿ ನಾವು ಕಳ್ಳಿ ಹಾಲು, ಇನ್ನೊಂದು ಉಂಡಿಗೆಲ್ಲ ಹಾಕಿದ್ವಿ. ಅದನ್ನೆಲ್ಲ ವಾಪಸ್ ಬಿಚ್ಚಿ ಕಟ್ಟಿ ಎಲ್ಲ ಇಟ್ಟಿತ್ತು. ಇನ್ನೊಂದು ಚಲೋನೇ ಇತ್ತಲ್ವೇ ಅವ್ವ, ಹಂಗ್ಯಾಕೆ ಮಾಡ್ದಿ? ಹಂಗ್ಯಾಕೆ ಮಾಡಿದ್ರೆ ಈಗ ಅವ್ನ್ ಮತ್ತೆ ಅನುಮಾನ ಬರ್ತಿತ್ತು. ಅದೇನೋ ಅಂತಾರಲ್ಲ, ಅದಕ್ಕೆ ತಿಂದ್ರೆ ತಿನ್ಕೊಳ್ಳಿ ಅಂತ ಕೊಟ್ಟು ಕಳ್ಸೀನಿ. ಆಮೇಲೆ ನಾನು ಎಲ್ಲ ಇದ್ರಾಗ ಇಟ್ಟಿನಿ ತಗೋ, ದೀಪದ ಮನೆಯಾಗ ಇಟ್ಟೀನಿ, 2 ರೂಪಾಯಿ ಕೊಡ್ತೀನಿ, ಹೋಗಿ ತಗೊಂಬರುವಂತ್ರಿ ಅಂತ. ಈಗ ನಿಮ್ಮ ಕುಡುಕ್ ಹಾಟೆ ಆ ನಿಮಾಣ ಬಂದಂದ್ರ ಏನು ಉಳ್ಸೋದಿಲ್ಲ. ಇಲ್ಲ ನಾಳೆ ತರುವಂತ್ರಿ ಅಂತ. ಇನ್ನೇನು ಸಂಜೆ ಆತು, ಬರ್ತಾನ ಮನೆಗೆ. ನೀನೊಬ್ಬಕ್ಕಿ ಎಷ್ಟು ಚಂದ, ನಮಗೂ ಆಸೆ ಆಗಿತ್ತು ತಿನ್ಬೇಕಂತ ಹೇಳಿ. ಬಾಯಾಗ ನೀರು ಬರದ ಬರದ ಉಂಡಿ ಕಟ್ಟು ಮುಂದಾಗ ನಾವು ವರ್ಷ ವರ್ಷ ಸಾಕಾತು. ನಡ್ರಿ ನಡ್ರಿ, ಭಾಗ್ಯದಲ್ಲ ಬದುಕಿಂದಲ್ಲ, ನಡ್ರಿ.
ಆಹಾ, ಅಮ್ಮ ಯಾಕ ಇವತ್ತು ಎರಡು ಉಂಡಿ ಕೊಟ್ಲು? ನಾನು ಗಂಡು ಮೊಮ್ಮಗಲ್ಲ, ಅದಕ್ಕೆ ನನ್ನ ಮೇಲೆ ಪ್ರೀತಿ ಜಾಸ್ತಿ. ಒಂದು ಉಂಡಿನ ಅವು ಕೊಟ್ಬಿಡ್ತೇನೆ. ಅವ್ವ, ಅಕ್ಕ, ದೊಡ್ಡವ್ವ ತಿನ್ನಲಿ. ಇಬ್ಬರು ಅಕ್ಕರು ತಿಂದ್ರೆ ಅವರು ಖುಷಿ ಪಡ್ತಾರೆ. ಬೇಡ, ನಾನು ಅಮ್ಮನ ಬುದ್ಧಿ ಕಲಿಬಾರ್ದು ಅಂತಂದು ಅವು ಹೇಳ್ತಿದ್ಲು. ಎರಡು ಉಂಡಿನ ನಾನು, ದೊಡ್ಡವ್ವ, ಅವ್ವ, ಅಕ್ಕರು ಓಸ್ರು ಹಂಚ್ಕೊಂಡು ತಿಂತೀವಿ. ಹ್ಞೂ ರುಚಿ ಅದವು. ವಾಸನಿನ ತುಪ್ಪದಾಗ ಹುರಿದಾರಲ್ಲ, ಗಮ್ಮನತ್ತ. ಯವ್ವ, ಎಷ್ಟು ರುಚಿ ಅದವು.
ಏನದು ವೀರಣ್ಣ, ಏನದು ಕೈಯಾಗ? ಯವ್ವ, ಬುಂದೇದುಂಡ್ಯಾ! ನಂಗೊಂದ್ ಕೊಡ ಈರಣ್ಣ, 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 ನಂಗೊಂದ್ ಕೊಡ. ಏನ್ಲ ಅದು ಕೈಯಾಗ? ಆ ಉಂಡಿ ಯಾರು ಕೊಟ್ರು? ಅದು ಬುಂದೇದುಂಡಿ ಎಲ್ಲಿಂದ ತಂದಿಲ್ಲ ವೀರಣ್ಣ? ಕರೆ ಹೇಳೋ, ಎಲ್ಲಿಂದ ತಂದಿ ಉಂಡಿನ? ಏನ್ ತಂದನವ? ಸುನೀತಾ, ಯಾಕೆ ಎಲ್ಲಾರು ನಿಂತ್ರಿ? ಏನಪ್ಪ ಅವು ಕೈಯೇನು ಈರಣ್ಣ?
ದೊಡ್ಡವ, ಬುಂದೆ ದುಂಡಿ ತಂದಿನ್ ಬೇ, ಎರಡು ತಂದಿನಿ.
ಯಾರು ಕೊಟ್ರಪ್ಪ ಬುಂದೆ ದುಂಡಿನ? ನಿನ್ನ ಹತ್ರ ರೊಕ್ಕ ಇದ್ವನ? ನೀವು ಅಪ್ಪನ ಹತ್ರ ಇಸ್ಕೊಂಡಿದ್ಯಾ? ಹೇಳ ವೀರಣ್ಣ, ಸುಮ್ಮನೆ ನಿಂತಿಯಲ್ಲ. ದೊಡ್ಡವೇನ ಕೇಳ್ತಾಳ, ರೊಕ್ಕ ನಿನ್ನ ಹತ್ರ ಎಲ್ಲಿಂದ ಬಂದ್ವು? ನಿಮ್ಮ ಅಪ್ಪ ಕೊಟ್ಟಿದ್ನನ? ಏನ ಏನ್ ಮಾಡಿದಿ? ಯಾರ ಹತ್ರ ಇಸ್ಕೊಂಡೇನೋ ಕೇಳಿ ಹೆಂಗ್ ಬಂದ್ವು?
ಬೇ ಯವ್ವ, ಹೆಂಗಂತೀಯಲ್ ಬೇ? ನಾನೇನು ಎಲ್ಲೂ ಕಳ್ತನ ಮಾಡಿಲ್ಲ, ಯಾರ ಹತ್ರನೂ ಕೇಳಿನೂ ತೊಗೊಂಬಂದಿಲ್ಲ ನಾನು. ಅಮ್ಮ ಹೇಳೋದು ಕರೆ, ನಿಮ್ಮವ್ವ ನಿನ್ನ ಮ್ಯಾಗ ಪ್ರೀತಿ ಇಲ್ಲ, ಬರೀ ಬೈತಾಳ ಅಂತೇಳಿ ನಾ ಏನು ಹೇಳ್ತೀನಿ ಅಂತ ಕೇಳಲಾರ್ದಂಗೆ ಹಂಗ ಬೈತಿದ್ದೆ.
ನೋಡಿರಣ್ಣ, ಹೇಳ್ತೀನಿ, ನಿಮ್ಮಮ್ಮನ ಬುದ್ಧಿ ಕಲಿಬೇಡ ಅಂತ ದಿನ ಹೇಳ್ತೀನಿ ನಾನು. ಮತ್ತೆ ನೀನು ನಿಮ್ಮಮ್ಮ ಹೇಳೋದು ಕರೆ ಅಂತೇನ? ತಪ್ಪು ಕೆಲಸ ಮಾಡಂತ ಹೇಳ್ಕೊಡ್ತಾಳೆ ನಿಮ್ಮಮ್ಮ, ಅದನ್ನ ಮಾಡ್ತೀನಿ ನೀನು. ಅವತ್ತು ನೋಡಿ ಇಲ್ಲ ಏನ್ ಮಾಡಿದ್ರು ನಿಮ್ಮ ಅತ್ತೆಯರಿಬ್ರು? ಹತ್ತಿ ಕದ್ದು ಕಂಬ ಕಟ್ಟಕ್ಕಿದ್ರಿಲ್ಲ ಗೌಡ್ರು, ಗೊತ್ತಿದ್ದನು ಮತ್ತೆ ತಪ್ಪು ಮಾಡ್ತೀನ? ಕರೆ ಹೇಳಪ್ಪ.
ಯವ್ವ, ಕರೆ ಹೇಳಕತ್ತೀನಿ ಬೇ. ಅವರು ಗೌಡ್ರ ಶಾಮಣ್ಣವ್ರ ಮನ್ಯಾಗ ಏನ ಇತ್ತು ಒಟ್ಟು ಕಾರ್ಯ. ಅವರೆಲ್ಲೇ ಹೋಗಿ ಚಕ್ಡ್ಯಾಗ ಬಂದ್ರ, ಸಾಮಾನ ಭಾಳ ಇದ್ವಾ ಚಕ್ಡ್ಯಾಗ, ಮನೆಯವ್ರಿಗೂ ಇಟ್ಕೊಡಪ್ಪ, ನಿನಗ ನಾನು ಬುಂದೆ ಉಂಡಿ ಕೊಡ್ತೀನಿ ಅಂದ್ರ.
ಒಂದ ಕೊಡ್ತೀನಿ ಅಂದರು. ನಾನು ನಮ್ಮ ದೊಡ್ಡವ್ವ ಬಸರದಳ ಆಕಿಗೇನ ಏನ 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 ಹತ್ಯಾವು, ಬೈಕ್ ಹತ್ಯಾವು. ಆಮೇಲೆ ನಮ್ಮ ಅಕ್ಕ ದೊಡ್ಡದಾಗೈತಿ ಅಂದ್ಯ, ಅದಕ್ಕೆ ಎರಡು ಉಂಡೆ ಕೊಟ್ಟರು. ನಾನು ಒಂದು ಉಂಡೆ ತಿನ್ಬೇಕಂದ್ಯ, ಮತ್ತು ಎಲ್ಲರೂ ಸೇರಿ ತಿನ್ಬೇಕಂತ ನೀ ಬೈತಿದ್ದಲ್ಲ, ಅದಕ್ಕೆ ತಗೊಂಬಂದೀನಿ. ತಗೋಯವ್ವ, ನೀನ ಕೊಡು ಎಲ್ಲಾರ್ಗು.
ನನ್ನ ಬಂಗಾರ ಎಂತ ಒಳ್ಳೇದೈತಪ್ಪ ನನ್ನ ಮಗ. ನಂಗೆ ಅರ್ಥ ಆಗ್ಲಿಲ್ಲಪ್ಪ, ತಪ್ಪಾತ ಮಗನ, ಬೇಸರ ಮಾಡ್ಕೋಬೇಡ. ನಂಗೇನ್ ಗೊತ್ತು ಮಗನ, ಆ ನಂಗೇನ್ ಗೊತ್ತು ಹೇಳ. ಅವರು ಕೈ ಚೀಲ ಇಟ್ಕೊಟ್ಟಿದ್ದಕ್ಕೆ ಕೊಟ್ರನ?
ಹ್ಞೂ ಯವ್ವ, ಅಷ್ಟು ಕೈ ಚೀಲ ಎತ್ತಿಟ್ಕೊಟ್ನ್ಯಾ, ಎತ್ತಿಟ್ಟಕ್ಕ ಅವ್ರಿಗೆ ಸಹಾಯ ಮಾಡಿದ್ನ್ಯಾ, ಅದಕ್ಕೆ ನಂಗೆ ಎರಡು ಉಂಡೆ ಕೊಟ್ಟಾರ. ತಗೋ, ಹಿಡಿ ಕೈ ತಕ್ಕ ತಗೋ.
ತಾ ಕೊಡು.
ಏ, ಒಬ್ಬಾಕೆ ತಿನ್ನಂಗಿಲ್ಲ. ಈಗ ನಾವು ಐದು ಮಂದಿ ಇದ್ದೀವಲ್ಲ, ನಾನು ನೀನು ಒಂದು ಉಂಡೆಗೆ ತಿನ್ನಾನ, ಅವ್ರು ಮೂರು ಮಂದಿ ದೊಡ್ಡರಲ್ಲ, ಅವ್ರು ಮೂರು ಮಂದಿ ಒಂದು ಉಂಡೆಗೆ ತಿಂತಾರೆ. ತಗೋ, ಇದು ಅರ್ಧ ಅರ್ಧ ಮಾಡಿಕೊಡು. ಸರಿ ಸರಿ ಮಾಡ್ಬೇಕಾ, ಇಬ್ರಿಗೂ ಸಮ ಸಮ ಬರ್ಬೇಕು ನೋಡು. ಉಂಡಿ ಒಡೆದು ಕೊಡು ಹಂಗ.
ಕೊಟ್ರೆ ಕೊಡ್ಲಾ ನೀನು, ನಂಗೆ ಗೊತ್ತೈತಿ. ನಾನು ಕೊಬ್ಬರಿ ಉಂಡಿ ಜಗ್ಗ ತಿಂದಿನಾಳ, ನಿಮಗ ಇಲ್ಲ ಇನ್ನ. ಕೊಡು, ಒಡೆದು ಕೊಡ್ತೀನಿ. ಲಕ್ಷ್ಮಿ, ನಮ್ಮ ರಾಮಣ್ಣನ ಮಿಠಾಯಿ ಅಂಗಡಿಯಾಗನು ಹಿಂಗ ವಾಸನೆ ಬರ್ತೈತಲ್ಲ, ಹೌದಲ್ಲ? ಹ್ಞೂ ಬೇಕ, ಚಲೋ ಮಾಡ್ಸ್ಯಾರ ಶಾಮಣ್ಣರು ಗಮ್ಮಂತ ಉಂಡಿ.
ಆ ಬಾ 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 ಬಾ, ಏನಿದು? ಆ ಯಾ ಖುಷಿಗ ಓಸ್ರು ಸೇರ್ಕೊಂಡು ಬುಂದೆ ಉಂಡಿ ತಿನ್ನಕತ್ತಿರಲ್ಲ, ಯಾ ಖುಷಿಗೆ? ಏಯ್, ಏನ್ ನಡ್ಸಿರ್ ನೀವು ಓಸ್ರು ಸೇರಿ? ಎದಕ್ಕಂತ ಬೊಗಳ್ತೀರಿ ನೀ ಇಲ್ಲ?
ಮತ್ತೆ ಎದಕ್ ಬಂದಿ ಇಲ್ಲಿಗೆ? ಸತ್ಯವ ಬದುಕಿವಂತ ನೋಡಕ್ ಬಂದೇನ? ಆ ನಿನ್ಗೆ ಎಷ್ಟು ಸರಿ ಹೇಳ್ಬೇಕ? ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿನಗ. ಅಷ್ಟು ಚೀತು ಚೀತು ಅಂದ್ರೂ ಇಟ್ಟ ಇಲ್ಲ ಅಂತೀಯಲ್ಲ ಶಗಣಿನ. ಹೋಗಂದ್ರೆ ನಿನಗೇನು ಬಾ ಅಂದಂಗಾಗತ್ತನ? ಏನ ನೀನ ಕ್ಯೂಡ್ ಕ್ಯೂಡ್ ಅಂದ್ರೆ ತೌಡ್ ತೌಡ್ ಅಂತಿದಿ.
ಏ ಊರು ಬಹಾದ್ರ ಬಿಲ್ಲಿ, ಮಕ್ಕಳನ್ನ ನಾ ಹುಟ್ಸೀನಿ. ಏನ ನೀ ಎಲ್ಲರ ಯಾಕ ಇರುವಲ್ಲಕ್ಕ, ನೀ ನನ್ನ ಹೆಂಡ್ತಿ ಅಂದ ಮ್ಯಾಗ ನಂದು ಪೂರಾ ಅಧಿಕಾರ ನಿಮ್ಮೆಲ್ಲರ ಮ್ಯಾಗೂ ಇರ್ತೈತಿ. ನನಗೆ ಬೇಕಂದಾಗ ಬರ್ತೀನಿ, ಬ್ಯಾಡ ಅಂದ್ರೆ ಹೊಕ್ಕಿನಿ. ಉಂಡಿ ತಿನ್ನಕತ್ತೀರ ಉಂಡಿ? ಆ ನನ್ನ ಎಳ್ದೆ ಆಡಿ ಬಡ್ದೆ ಆಡಿ ಒಗದು ಉಂಡಿ ತಿಂತೀರೇನ? ನಿಮಗೆ ಉಂಡಿ ತಿನ್ನಕ್ಕೆಲ್ಲ ರೊಕ್ಕ ಬರ್ತಾವನ? ಏಯ್ ತಾಯಿಲಿ, ಅವನು ವೀರಣ್ಣ, ಎರಡು ಉಂಡಿನ ತಾಯಿಲಿ. ಯಪ್ಪ, ಇವು ನಾನು ಉಂಡೆ, ನನ್ಗೆ ಬೇಕು ಬಿಡು. ಯಪ್ಪ, ನಾನು ಇವು ಉಂಡೆ.
ಏ ಏ, ನೀನ್ ಎಂತ ಮನುಷ್ಯ ಅದೀಯ ನೀನು? ನೀನೇನು ಮನುಷ್ಯರ ಹೌದಲ್ಲ? ಎಲ್ಲರೂ ಕೇಳಕತ್ತಾರ, ಅವನೆಂತ ಅಪ್ಪ, ಅವ ಎಂತ ಅಪ್ಪ ಅಂತಂದು. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಸಣ್ಣ ಹುಡುಗನ ಕೈಯಂದು ಉಂಡಿ ಇಸ್ಕಸ್ಕನ ಹೊಂಟಿಯಲ್ಲಿ ನೀನು. ನೀನೇನು ಮನುಷ್ಯನ ರಾಕ್ಷಸನ ನೀನು?
ಅಲ್ಲಿ ತಾ, ತಿಂದಿದ್ ಸಾಕು. ಮೂರು ಹೊತ್ತು ಹೆಡಿ ಹೆಡಿ ತಿನ್ನದ ಅಲ್ಲ.
ಯಪ್ಪ, ಒಂದರ ಕೊಡಪ್ಪ ಉಂಡಿನ, ಒಂದರ ತಿಂತೀವಿ. ಭಾಳ ದಿನ ಆಗಿತ್ತು, ನಾವು ಯಾರು ಬುಂದೆ ತಿಂದಿಲ್ಲ. ಯಪ್ಪ, ಯಪ್ಪ.
ಏಟ್ ತಿಂದ್ರ ಏನೈತಿ? ಕೊಟ್ಟ ಮನೆಗೆ ಹೋಗಾರ, ಏನು ನನ್ನನ್ನು ದುಡ್ದು ಹಾಕ್ತೀರಾ? ನೋಡಪ್ಪ ಈರಣ್ಣ, ನೀ ಬೇಸರ ಮಾಡ್ಕೋಬೇಡ. ನಿನಗೆ ನಾನು ನನ್ನ ಹತ್ರ ರೊಕ್ಕಿದ್ದ ಕೊಡ್ತೀನಿ ಅಂತ ರೊಕ್ಕನ, ನೀವು ಹೋಗಿ ರಾಮಣ್ಣನ ಮಿಠಾಯಿ ಅಂಗಡಿ ತಗೊಂತೆ ಅಂತ. ಈಗ ಇವು ನನಗೆ ಬೇಕಾ? ಹೊಟ್ಟೆ ಭಾಳ ಹಸ್ತೈತೆ ನಂಗೆ. ನಾಳೆ ಗೀಳೆ ರೊಕ್ಕ ಕೊಡ್ತೀನಿ ಅಂತ.
ಹಳೆ ಬಾದ್ರ ಬಿಲ್ಯಾರ ಒಯ್ದು. ನಾ ಬಂದಾಗ ಯಾವಾಗ ಬರ್ತೀನಿ ಅವಾಗ ಊಟ ರೆಡಿ ಇರ್ಬೇಕು. ಏನ ಊಟ ಇಲ್ಲ ಅಂತ ಯಾವ ಕೆರ ಹೇಳ್ಬೇಕಲ್ಲ, ಅದು ಇಲ್ಲ ಇದು ಇಲ್ಲ ಅಂತ ಬೊಗಳ್ಬೇಕಲ್ಲ. ಒಬ್ಬೊಬ್ಬಕಿನೂ ಸಿಗುತ್ತ ತೋರಣ ಕಟ್ಬಿಡ್ತೀನಿ. ಬೋಸುಡ್ಯಾರ ಬಾದ್ರ ಬಿಲ್ಯಾರ. ಯಾವ ಆ ಪ್ಯಾಡು ಉಂಡಿ ತಗೊಂಡು ಹೋಗ್ಬಿಟ್ನಲ್ಬೇ ಯವ್ವ.
ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡಿ ಈರಣ್ಣ, ಅಳಕ್ಕೆ ಹೋಗ್ಬೇಡ. ನಾನು ಹೆಂಗೂ ಇದನ್ನ ಹಾಕ್ತೀನಲ್ಲ, ಬಾಸ್ಕೆಟ್ ಬಾಸ್ಕೆಟ್ ಹಾಕ್ತೀನಲ್ಲ, ಅವರು ರೊಕ್ಕ ಕೊಟ್ಟಾರ, 4 ರೂಪಾಯಿ ಕೊಟ್ಟಾರ. ನಾನು ಹಿಂಗೆ ರೊಕ್ಕ ಕೊಡ್ತೀನಿ, ನೀ ಹೋಗಿ ತಗೊಂಬರುವಂತೆ ಅಂತ. ಹೆಂಗೆ ಒಂದದವ ನಾವು?
ಅಕ್ಕ, 1 ರೂಪಾಯಿಗೆ ಒಂದದವು.
1 ರೂಪಾಯಿಗೆ ಒಂದದವ? ನಿಂಗೆ ಹೆಂಗೆ ಗೊತ್ತಾಯ್ತು 1 ರೂಪಾಯಿಗೆ ಒಂದದವ ಅಂತೇಳಿ? ನೀ ತರಕ್ಕೆ ಹೋಗಿದ್ದೆ?
ಇಲ್ಲ, ಅವತ್ತು ಯಾವತ್ತೋ ಒಂದ್ಸರಿ ಕೇಳಿದ್ದೆ ಹೆಂಗಂತಂದು, 1 ರೂಪಾಯಿಗೆ ಒಂದು ಒಂದಿದ್ದ ಉಂಡಿ.
ಹೋಗ್ಲಿ ಬಿಡು ವೀರಣ್ಣ, ಕೈ ಬಿಡು, ಬೇಡ ಬಾ. ಅಕ್ಕಗಂತೇಳಿ ಕೊಬ್ಬರಿ ಉಂಡೆ ಮಾಡ್ಯಾಳಲ್ಲ ಅವ್ವ, ಅವನ ಕೊಡ್ತಾಳ, ಅವನ ತಿನ್ನಕಂತಿಂತ ಬಂಗಾರ. ಅವು ಎಷ್ಟು ಶವಿಗೆವಪ್ಪ ಗೊತ್ತಲ್ಲ ನಿನಗ?
ಹ್ಞೂ ದೊಡ್ಡವ್ವ, ಭಾಳ ಶೇವ್ ಮಾಡ್ಯಾಳ ಅವ್ವ, ಭಾಳ ಅಂದ್ರೆ ಭಾಳ ಶೆವ್ವಿಗೆವು. ನಾನು ಆಡಕ್ಕೆ ಹೋಕ್ಕಿ ನೋಡು, ಎಷ್ಟು ಚಂದ ಉಂಡಿ ಇಸ್ಕೊಂಡು ಓಡ್ ಬಂದೆ ತಿನ್ಬೇಕಂತೇಳಿ. ನಾ ಎರಡು ಉಂಡಿನೂ ಕೇಳಿಸ್ಕೊಂಬಂದೆ. ಏನು ಮಾಡ್ಬೇಕು?
ಏನಂದಿ? ಕೇಳಿಸ್ಕೊಂಬಂದೆ? ಈಗಿನ್ನ ಹೇಳ್ದಿ ನಾನು ಕೇಳಿಸ್ಕೊಂಡಿಲ್ಲ, ಅವ್ರಾಗೆ ಕೊಟ್ರು ಅಂತ ಹೇಳಿ. ಏನ್ ಈರಣ್ಣ, ಏನ್ ಹೇಳಕತ್ತಿ ನೀನ? ಕಾಲ ಮುರಿತೀನಿ, ಕರೆ ಹತ್ತಿಲ್ಲ.
ಹೋಗ್ಬೆ, ಮೊದ್ಲ ಉಂಡಿ ಕಸ್ಕೊಂಡು ಹೋಗ್ಯಾನ ಅಪ್ಪ ಅಂತ ಅಳಕತ್ತಿ ನಾನಿಲ್ಲಿ. ಈ ಕೊಬಿಕ್ 108 ಪ್ರಶ್ನೆ ಕೇಳ್ತಾಳ. ಉಂಡಿ ಹೋತು.
ಏ ಈರಣ್ಣ, ತಡಿ. ಕವಿತವ, ಈಚೆ ಕಡೆ ಬಾ ಮಗಳ ನೀನು. ಬೇಡ, ಸುಳ್ಳು ಹೇಳೋದು, ಅದು ಮಕ್ಕಳು ಸುಳ್ಳು ಹೇಳೋದು ಬಹಳ ದೊಡ್ಡ ಅಪರಾಧ. ಮೊನ್ನೆ ಏನು ಹೇಳಿದ್ ನಾನು? ಸುಳ್ಳು ಹೇಳೋರು ನರಕಕ್ಕೆ ಹೋದ್ರೆ ಏನು ಶಿಕ್ಷೆ ಕೊಡ್ತಾನ ಯಮ್ ಧರ್ಮರಾಜ ಅಂತ ಹೇಳಿದ್ನಿಲ್ಲ? ಮತ್ತೆ ಸುಳ್ಳು ಹೇಳ್ತಿ? ಕರೆ ಹೇಳೋ.
ಯವ್ವ, ಇದೇನಾತಂದ್ರ ಅದಕ್ಕೆ ನಮ್ಗೆ ಕೊಟ್ಲು. ಎರಡು ಕೇಳಿದ್ನ್ಯಾ, ಯಾಕ ಅಮ್ಮ ಬೈಲಾರ್ದ ಹೊಡಿಲಾರ್ದ ಹೌದಪ್ಪ ತಿಂತೀಯಾ ತೊಗೊಂಡೋಗಂತ ಕೊಟ್ಟ ಬಿಟ್ಲು ಬೇ. ನನಗೂ ಅದು ಆಶ್ಚರ್ಯ ಆದ್ ಬೇ ಯವ್ವ.
ಅಂದ್ರ ನಿಮ್ಮಮ್ಮನ ಖುದ್ದಾಗಿ ಆಕೆ ಕರೆದು ರೊಕ್ಕ ಕೊಟ್ಟು ಎರಡನ್ನೂ ಕೊಟ್ಟು ಕಳ್ಸ್ಯಾಳ ಅಂದ ಮ್ಯಾಗ ಲಕ್ಷ್ಮಿ ಏನ ಹಾಕ್ಯಾಳ ಆಕಿದ್ರಾಗ ಉಂಡ್ಯಾಗ. ನಿನ್ನ ಗಂಡ ಆತ ಮಬ್ಬ ಹಡ್ರ ಅವ್ರವ್ ಕೊಟ್ಟು ಕಳ್ಸಿದ್ದನ್ನ ವಾಪಸ್ ಅದ ತಗೊಂಡು ಹೋತು ಆಸೆಗೆ ಬಿದ್ದು. ಹುಂಬೆ ಅಕ್ಕ, ನನಗೂ ಯಾಕ ಹಂಗ ಅನ್ಸಕತ್ತೈತಿ. ಆ ಹುಡುಗನ ಕೈಯಾಗ ಬೇಕಂತ ಆಸೆ ತೋರಿಸಿ ಕಳ್ಸ್ಯಾಳ ಅದ್ನ. ಕಳಿಸ್ ಕಾಸ ಅದ್ರಾಗ ಏನು ಸೇರ್ಸ್ಯಾಳ ಏನೋ ಯವ್ವ, ಹೇಳಲಾರೆ ನಾನು. ಏನು ಎಲ್ಲರ ಹೋಗಿ ಮಾಟ ಮದ್ರ ಮಾಡ್ಸ್ಕೊಂಬಂದಿದ್ಲ ಏನು? ಇಸ್ಗಿಸನ ಹಾಕಿ ನಮ್ಮನ್ನು ಸಾಯಿಸ್ಬೇಕು ಹೋಸ್ರು ಅಂತಂದು ಒಂದು ಕೊಡೋದ ಹೆಚ್ಚಂತದ. ಅಂತಂದ್ರಾಗ ಅವ ಕೇಳಿದಂತ ಎರಡು ಕೊಟ್ಟು ಮತ್ತೆ ಮುದ್ದು ಮಾಡಿ ಚಂದಾಗ ಕಳ್ಸ್ಯಾಳ ಅಂದ್ರೆ ಅದ್ರಾಗ ಏನ ಈಕಿ ಸೇರ್ಸಿರೋದಂತ್ರ ಖರೆ ನೋಡವ ಯಾಕ, ನನಗೂ ಹಂಗ ಅನ್ಸತ್ತೆ. ಹೆಂಗ ಬಿಡವ, ಹೆಂಗ ದೇವ್ರ ದೊಡ್ಡಾತ. ನನ್ನ ಮಕ್ಕಳು ನಾವು ಯಾರು ತಿನ್ಲಿಲ್ಲ, ನೀ ಬಸರಿದ್ದಕ್ಕಿ. ಯವ್ವ ಬೇಡ, ಏನು ಕಳ್ಳಕ್ಕಂತ್ರಿ ಆಟ ಆಡ್ತಾಳ ಮುದುಕಿ. ಯಾಕ ಹಿಂಗ ಬಿಟ್ರೆ ಬಗೆಹರಿಯಲ್ಲ ಈ ಮುದುಕಿನ. ನಾನು ಅದನ್ನೇ ಹೇಳ್ತೀನಿ, ಹಿಂಗ ಬಿಟ್ರೆ ಬಗೆಹರಿಯೋದಿಲ್ಲ. ಇನ್ನೊಂದು ಮತ್ತೊಂದು ಇನ್ನೊಂದು ಮತ್ತೊಂದು ಸುಮ್ಮನಿರ್ತಾರಂತ ಮಾಡೇ ಮಾಡ್ತಾರ. ಅದಕ್ಕೆ ಹೇಳಿದ್ರೆ ನೀವು ಒಟ್ಟ ಕೇಶವಲ್ಲ. ಏನು ಮಾಡ್ಬೇಕು? ಆತ ಆಗಿದ್ದಾತ, ಒಂದಿಟ್ಟು ಸಮಾಧಾನ ಮಾಡ್ಕೊ. ಏನು ಮಾಡ್ಬೇಕನ್ನೋದು ಯೋಚನೆ ಮಾಡೋಣ. ಅದು ಆದಷ್ಟು ನೋಡಪ್ಪ ಈರಣ್ಣ, ನಿಮ್ಮ ಮಮ್ಮಿ ಏನು ಕೊಟ್ಟರು ತಿನ್ಬೇಡ ನೋಡು, ಅದ್ರಾಗ ಏನು ಸೇರ್ಸ್ಯಾಳ ಏನ. ನಾವಂತೂ ಯಾರು ತಿನ್ಲಿಲ್ಲ, ನಾವು ಓಸ್ರು ಬದುಕಿದ್ವಿ. ಯವ್ವ ದೇವ್ರ ದೊಡ್ಡತ್ತ ಖರೇನಾ, ದೇವ್ರ ದೊಡ್ಡತ್ತ.